ಡಾಕ್ಟರ್ vishnuvardhan ಅವರ ಚಿತ್ರಜೀವನದಲ್ಲಿ ನಾವು ಗಮನಿಸಲೇಬೇಕಾದಂತಹ ಪ್ರತಿಯೊಬ್ಬ ನಟನು ಇಂಥದ್ದೊಂದು ಪಾತ್ರವನ್ನು ಮಾಡಬೇಕು, ಅದು ಆತನ ನಿಜ ಸಾಮರ್ಥ್ಯವನ್ನು ಎತ್ತಿ ತೋರಿಸುತ್ತದೆ. ಇಲ್ಲದೆ ಹೋದಲ್ಲಿ ಆತನ ಪ್ರತಿಭೆಯ ಸಾಮರ್ಥ್ಯ ಹೇಗೆ ಹೊರಬರೋದಕ್ಕೆ ಸಾಧ್ಯ ಅನ್ನೋ ರೀತಿಯಾಗಿ ಪ್ರಶ್ನೆಯನ್ನು ಮೂಡಿಸುವಂತಹ cinema Muttinahara. S V Rajendra Singh Babu ಅವರು ಈ ಸಿನಿಮಾವನ್ನು ಮಾಡಬೇಕಾದ್ರೆ, ಕಥೆಯನ್ನು ಮನಸ್ಸಿಗೆ ತಂದುಕೊಳ್ಬೇಕಾದ್ರೆ ಈ ಸಿನಿಮಾಗೆ ಯಾರು ನಾಯಕರಾದರೆ ಚೆಂದ ಅನ್ನೋದನ್ನು ಆಲೋಚಿಸಿದರು. ನಾಯಕಿಯಾಗಿ ಸುಹಾಸಿನಿಯವರನ್ನು ಅಲ್ಲಿಗಾಗಲೇ ಅವರು ಮನಸ್ಸಿಗೆ ತಂದುಕೊಂಡು ಬಿಟ್ಟಿದ್ದರು. ನಾಯಕರನ್ನಾಗಿ vishnuvardhan ಅವರನ್ನೇ ಹಾಕಿಕೊಳ್ಬೇಕು ಅಂತ ನಿರ್ಧಾರ ಮಾಡಿಯಾಗಿತ್ತು. ಯಾಕಂದರೆ ಡಾಕ್ಟರ್ vishnuvardhan ಅವರು ಆ ಒಂದು ಪಾತ್ರಕ್ಕೆ ಸಲ್ಲಿಸಬೇಕಾದಂತಹ ನ್ಯಾಯವನ್ನು ಸಲ್ಲಿಸ್ತಾರೆ, ಆ ಸಿನಿಮಾಗೆ ಬೇಕಾದಂತಹ ಸಕಲವನ್ನೂ ನೀಡ್ತಾರೆ. ಅವರು ಅವರ ಕಲಾ ಸೇವೆ ಎಂಥದ್ದು ಅನ್ನೋದನ್ನು ಮನಗಂಡಿದ್ರು ರಾಜೇಂದ್ರ ಸಿಂಗ್ ಬಾಬು. ಅವರ ಆಪ್ತ ಗೆಳೆತನ ಮಾತ್ರವಲ್ಲ, vishnuvardhan ಅವರೊಳಗಿದ್ದಂತಹ ನೈಜ ಕಲಾವಿದನ ಪರಿಚಯ ಆಗಿದ್ದದ್ದು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಮಾತ್ರ ಅಂದರೆ ತಪ್ಪಾಗಲಾರದೇನೋ, ಅತಿಶಯೋಕ್ತಿಯೂ ಅಲ್ಲ. ನಿಮಗೆ ಗೊತ್ತಿರಲಿ, ಮುತ್ತಿನ ಹಾರದಂತಹ ಸಿನಿಮಾವನ್ನು ಯಾಕೆ ಈಗ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ ಅಥವಾ ತೆಗೆಯೋದಕ್ಕೆ ಆಗೋದಿಲ್ಲ ಅಂದರೆ, ಮುತ್ತಿನ ಹಾರ ಎಲ್ಲ ವರ್ಗಕ್ಕೂ ರೀಚ್ ಆಗುವಂತಹ ಸಿನಿಮಾ. ಆದರೆ ಆ ಸಿನಿಮಾವನ್ನು ಆಗಿನ ಕಾಲಘಟ್ಟದಲ್ಲಿ ತೆಗೆದುಕೊಂಡಂತಹ ರೀತಿ ಇದೆಯಲ್ಲ, ಅದು ಅದ್ಭುತ. ಒಂದು ಯುದ್ಧದ ಸನ್ನಿವೇಶವನ್ನು, ಒಂದು ಯುದ್ಧವನ್ನು ಅಥವಾ ಯುದ್ಧಕ್ಕೆ ಹೊರಡುವಂತಹ ಸೈನಿಕನ ಕುಟುಂಬವನ್ನು ಯಾವ ರೀತಿಯಲ್ಲಿ ಚಿತ್ರೀಕರಿಸಬಹುದು? ತಾಯಿಯ ಪ್ರೀತಿ, ಮಗನ ಕರುಣೆ, ತಂದೆಯ ಮಮತೆ, ಒಟ್ಟು ಒಂದು ಕುಟುಂಬದ ಬಾಂಧವ್ಯ, ಇವನ್ನು ಹೇಳುತ್ತಲೇ ದೇಶಕ್ಕಾಗಿ ದೇಶ ಪ್ರೇಮ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಈ ಸಿನಿಮಾವನ್ನು ನೋಡಬೇಕು. ದೇಶ ಪ್ರೇಮಿಯಾಗಿಯೇ ಪ್ರತಿಯೊಬ್ಬನೂ ಸಾಯಬೇಕು ಅನ್ನೋ ರೀತಿಯ ಸಂದೇಶವಿದೆಯಲ್ಲ, ನಿಜಕ್ಕೂ ಅದ್ಭುತ. vishnuvardhan ಅವರಂತೂ ಅಚ್ಚಪ್ಪರಾಗಿ ಮನಸ್ಸಿಗೆ ಅಪ್ಪಿಕೊಂಡು ಬಿಡ್ತಾರೆ. ಸುಹಾಸಿನಿಯವರು ಅನ್ನಪೂರ್ಣರಾಗಿ, vishnuvardhan ಅವರ ತಂದೆಯ ಪಾತ್ರದಲ್ಲಿ ನಟಿಸಿರುವಂತಹ ಅಶ್ವಥ್ ಅವರು, ಮಗನ ಪಾತ್ರದಲ್ಲಿ ನಟಿಸಿರುವಂತಹ ಮಾಸ್ಟರ್ ಆನಂದ್ ಅವರೇ ಆಗಲಿ, ರಾಮ್ಕುಮಾರ್ ಅವರೇ ಆಗಲಿ, ಪ್ರತಿಯೊಬ್ಬರು ಮನಸ್ಸನ್ನು ಕಲಕಿ ಬಿಡ್ತಾರೆ. ಅತಿಯಾದ ಸೆಂಟಿಮೆಂಟ್ ಆಯಿತು ಸಿನಿಮಾದಲ್ಲಿ ಅನ್ನೋ ವಿಮರ್ಶೆಗಳು ಕೇಳಿ ಬಂದು, ಈ ಸಿನಿಮಾ ಜನಕ್ಕೆ ಇಷ್ಟವಾಗುತ್ತಾ ಅಂತ ಕೇಳಿ ಬಂದರು. ಆದರೆ ರಾಜೇಂದ್ರ ಸಿಂಗ್ ಬಾಬು ಅವರು ಚಿತ್ರದ ಜೀವಂತಿಕೆಯನ್ನು ನೋಡಿದರೆ ಚಿತ್ರದ ಒಳಾರ್ಥ, ಸಂದೇಶ ಮತ್ತು ಇಡೀ ಸಿನಿಮಾ ಸಾರುವಂತಹ ಪರಿಣಾಮಕಾರಿ ವಿಚಾರವನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಸಿನಿಮಾ ಯಶಸ್ವಿಯಾಗುತ್ತೆ ಅನ್ನೋ ತುಂಬು ಭರವಸೆಯಲ್ಲಿದ್ದರು. ಅವರ ನಿರೀಕ್ಷೆ ಹುಸಿಯಾಗಲಿಲ್ಲ, ಜನ ಕೈ ಹಿಡಿದ್ರು. ಮುತ್ತಿನ ಹಾರ ಮತ್ತೊಂದು ವಿಧದಲ್ಲಿ ಹಿಟ್ಟಾಗೋದಕ್ಕೆ ಕಾರಣ ಹಂಸಲೇಖ ಅವರು. ಒಬ್ಬ ಸಾಹಿತ್ಯವನ್ನು ನೀಡುವವರು ಅಥವಾ ಸಂಗೀತವನ್ನು ನೀಡುವವರು ನಾಯಕ ನಟನಿಗೋಸ್ಕರ ಸಂಗೀತವನ್ನು ನೀಡಿದರೆ, ಸಿನಿಮಾಗೋಸ್ಕರ ಅಬ್ಬರದ ಸಂಗೀತವನ್ನು ನೀಡಿದರೆ ಖಂಡಿತವಾಗಿಯೂ ಅದು ಹೆಚ್ಚು ಹೊಂದಿಕೆಯಾಗೋದಿಲ್ಲ.
Muttinaharaದಲ್ಲಿ ಪ್ರತಿ ದೃಶ್ಯಕ್ಕೂ ನಾವು ಆ ಒಂದು ದೃಶ್ಯ ಬೇಡುವಂತಹ ಸಂಗೀತವನ್ನು ಆಸ್ವಾದಿಸಬಹುದು. ಅದು ಗೀತೆಯಲ್ಲೇ ಆಗಲಿ, ಸಾಹಿತ್ಯದಲ್ಲೇ ಆಗಲಿ, ಸಂಗೀತದಲ್ಲೇ ಆಗಲಿ ಮೇಲುಗೈ ಸಾಧಿಸಿದಂತಹ ಸಿನಿಮಾ. ನಿಮಗೆ ಗೊತ್ತಿರಲಿ, ಹಂಸಲೇಖ ಅವರ ರಚನೆ ಹೇಗಿರುತ್ತೆ ಅಂದರೆ, ಒಂದು ಉದಾಹರಣೆ ಅಂದರೆ Muttinaharaದ ಟೈಟಲ್ ಸಾಂಗ್, ಶೀರ್ಷಿಕೆ ಗೀತೆಯಾಗಿರುವಂತಹ ದೇವರು ಹೊಸೆದ ಪ್ರೇಮದ ದಾರ ಮುತ್ತಿನ ಹಾರವೇ ಆಗಬಹುದು, ಮಡಿಕೇರಿ ಸಿಪಾಯಿಯೇ ಆಗಬಹುದು, ಕೊಡಗಿನೋಳು ಬೆಡಗಿನೋಳು ನನ್ನೆಂಡ್ರು ನಂಜಿನೇ ಆಗಬಹುದು, ಎಲ್ಲವೂ ಕೂಡ ಮನಸ್ಸಿಗೆ ಮುಟ್ಟುವಂತಹ, ಮನಸ್ಸಿಗೆ ತಟ್ಟುವಂತಹ, ಪ್ರತಿಯೊಂದು ಸನ್ನಿವೇಶದಲ್ಲೂ ಮನಸ್ಸನ್ನು ಆವರಿಸುವಂತಹ ಗೀತೆಗಳು. ಹೀಗಾಗಿಯೇ ಈ ಸಿನಿಮಾವನ್ನು ಮಾಸ್ಟರ್ ಪೀಸ್ ಅಂತ ಹೇಳಿದ್ದು. ಸಿನಿಮಾಗೆ ಸಲ್ಲಬೇಕಾದಂತಹ ಸನ್ಮಾನವೂ ಸಿಕ್ತು, ಪ್ರಶಸ್ತಿಗಳು ಸಿಕ್ತು. vishnuvardhan ಅವರ ನಟನೆಗಂತೂ ಅತ್ಯದ್ಭುತವಾದಂತಹ ಫೀಡ್ಬ್ಯಾಕ್ ಬಂತು. ಡಾಕ್ಟರ್ vishnuvardhan ಅವರೇ ಅವರ ವೃತ್ತಿ ಜೀವನದಲ್ಲಿ ಅತಿ ಹೆಚ್ಚು ಇಷ್ಟಪಟ್ಟಂತಹ ಸಿನಿಮಾಗಳ ಪೈಕಿ Muttinaharaವು ಒಂದು. ಬಹುಶಃ ಈ ಕಥೆಯನ್ನು ಈಗಿನ ಪೀಳಿಗೆ ಯಾವ ರೀತಿಯಲ್ಲಿ ತೆಗೆದುಕೊಳ್ಳುತ್ತೋ ಗೊತ್ತಿಲ್ಲ. ಆಗಿನ ಸಂದರ್ಭದಲ್ಲಿ vishnuvardhan ನಟಿಸಿರುವಂತಹ ರೀತಿಗೆ, ಡಾಕ್ಟರ್ vishnuvardhan ಅವರ ಕಲಾ ಪ್ರತಿಭೆಗೆ ಪ್ರತಿಯೊಬ್ಬರೂ ಶರಣಾಗಿದ್ದು ಸತ್ಯ. ಸ್ನೇಹಿತರೆ, Muttinahara ಯಾವ ರೀತಿಯಲ್ಲಿ ನಿಮಗೆ ಇಷ್ಟವಾಗುತ್ತೆ? ಮಗುವನ್ನು ಕಳೆದುಕೊಂಡ ತಾಯಿಯ ಸನ್ನಿವೇಶ ಹೇಗಿದೆ? ಹೆಂಡತಿಯನ್ನು ಸಂತೈಸುತ್ತಾ ಮಗುವನ್ನು ಕಳೆದುಕೊಂಡ ನೋವಿನಲ್ಲಿ ಡಾಕ್ಟರ್ vishnuvardhan ಅವರು ತೋರಿಸುವಂತಹ ಭಾವುಕ ಸನ್ನಿವೇಶಗಳು ಹೇಗಿವೆ? ತನ್ನ ಇಡೀ ಕುಟುಂಬವನ್ನೇ ಕಣ್ಣೀರ ಕಡಲಲ್ಲಿ ಬಿಟ್ಟರೂ ಕೂಡ ತಾನು ದೇಶಕ್ಕಾಗಿ ಹೋರಾಡಬೇಕು ಅನ್ನೋ ಅವರ ಒಂದು ಪಾತ್ರಾಭಿನಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಧನ್ಯವಾದಗಳು.